ಓಂ ಶಾಂತಿ. 28/7 ಅವ್ಯಕ್ತ ಬಾಪ್ದಾದ ರಿವೈಸ್ ಡೇಟ್ 31/12/2000ನೇ ಇಸ್ವಿಯ ಮಹಾವಾಕ್ಯಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಉಳಿತಾಯದ ಖಾತೆಯನ್ನ ಜಮಾ ಮಾಡಿಕೊಂಡು ಅಖಂಡ ಮಹಾದಾನಿಗಳು ಆಗಿರಿ. ಉಳಿತಾಯದ ಖಾತೆಯನ್ನ ಜಮಾ ಮಾಡಿಕೊಂಡು ಅಖಂಡ ಮಹಾದಾನಿಗಳು ಆಗಿರಿ. ಬಾಬಾ ತಿಳಿಸ್ತಾ ಇದ್ದಾರೆ, ಇಂದು ನವಯುಗ ರಚಯಿತ ತನ್ನ ನವಯುಗ ಅಧಿಕಾರಿ ಮಕ್ಕಳನ್ನ ನೋಡ್ತಾ ಇದ್ದಾರೆ. ಇಂದು ಹಳೆಯ ಯುಗದಲ್ಲಿ ಸಾಧಾರಣರಿದ್ದೀರಿ, ನಾಳೆ ಬರುವಂತಹ ಹೊಸ ಯುಗದಲ್ಲಿ ರಾಜ್ಯ ಅಧಿಕಾರಿ ಪೂಜ್ಯರಾಗ್ತೀರಿ. ಬಾಬಾ ಹೇಳ್ತಾರೆ, ಇಂದು ಮತ್ತು ನಾಳೆಯ ಆಟ ಇದಾಗಿದೆ. ಇಂದು ಏನಾಗಿದ್ದೀರಿ, ನಾಳೆ ಏನಾಗುವಿರಿ? ಯಾರು ಅನನ್ಯ ಜ್ಞಾನೀತು ಆತ್ಮ ಮಕ್ಕಳಿದ್ದಾರೆ ಅವರ ಸಮ್ಮುಖದಲ್ಲಿ ಬರುವಂತಹ ನಾಳೆಯೂ ಕೂಡ ಇಷ್ಟು ಸ್ಪಷ್ಟವಾಗಿದೆ. ಇವತ್ತು ಹೇಗೆ ಸ್ಪಷ್ಟ ಇದೆಯೋ ಹಾಗೆ ನಾಳೆನೂ ಕೂಡ ಸ್ಪಷ್ಟ ಇದೆ. ಬಾಬಾ ಹೇಳ್ತಾರೆ, ಈಗ ಎಲ್ಲರೂ ಹೊಸ ವರ್ಷ ಆಚರಣೆ ಮಾಡಕ್ಕೆ ಬಂದಿರುವಿರಿ, ಆದ್ರೆ ಬಾಪ್ದಾದ ಹೊಸ ಯುಗವನ್ನ ನೋಡ್ತಾ ಇದ್ದಾರೆ. ಹೊಸ ವರ್ಷದಲ್ಲಂತೂ ಪ್ರತಿಯೊಬ್ಬರೂ ತಮ್ಮ ತಮ್ಮ ಹೊಸ ಪ್ಲಾನ್ಗಳನ್ನ ಮಾಡ್ತಾ ಇದ್ದೀರಿ. ಇಂದು ಹಳೇದನ್ನ ಸಮಾಪ್ತಿ ಮಾಡೋದಾಗಿದೆ. ಸಮಾಪ್ತಿಯಲ್ಲಿ ಇಡೀ ವರ್ಷದ ರಿಸಲ್ಟ್ ಅನ್ನ ನೋಡ್ಲಾಗ್ತದೆ. ಅಂದಾಗ ಇಂದು ಬಾಪ್ ದಾದಾರವರು ಕೂಡ ಪ್ರತಿಯೊಂದು ಮಕ್ಕಳ ವರ್ಷದ ಒಂದು ಫಲಿತಾಂಶವನ್ನ ಗಮನಿಸಿದ್ರು. ಬಾಪ್ ದಾದಾರಂತೂ ನೋಡೋದ್ರೊಳಗೆ ಬಹಳ ಟೈಮ್ ಬೇಕಾಗಿಲ್ಲ ಬಾಬನಿಗೆ. ಇಂದು ವಿಶೇಷ ಎಲ್ಲ ಮಕ್ಕಳ ಜಮಾದ ಖಾತೆಯನ್ನ ಬಾಬಾ ನೋಡಿದ್ರು. ಪುರುಷಾರ್ಥವಂತೂ ಎಲ್ಲ ಮಕ್ಕಳು ಮಾಡ್ತಾ ಇದ್ದೀರಿ, ನೆನಪಿನಲ್ಲೂ ಕೂಡ ಇದ್ದೀರಿ, ಸೇವೆನೂ ಮಾಡಿದ್ದೀರಿ, ಸಂಬಂಧ ಸಂಪರ್ಕದಲ್ಲೂ ಬಂದಿದ್ದೀರಿ, ಲೌಕಿಕ ಅಥವಾ ಅಲೌಕಿಕ ಪರಿವಾರವನ್ನ ನಿಭಾಯಿಸಿದಿರಿ. ಆದ್ರೆ ಈ ಮೂರೂ ಮಾತುಗಳಲ್ಲಿ ಜಮಾದ ಖಾತೆ ಎಷ್ಟು ಆಯಿತು? ಇಂದು ವತನದಲ್ಲಿ ಬಾಪ್ದಾದ ಅವರು ಜಗದಂಬೆಯನ್ನ ಎಮರ್ಜ್ ಮಾಡಿದ್ರು. ಅಷ್ಟೊತ್ತಿಗೆ ದಾದೀಜಿ ಅವರಿಗೆ ಕೆಂಬಂತು. ಇವತ್ತು ಸ್ವಲ್ಪ ಇನ್ಸ್ಟ್ರುಮೆಂಟ್ ಭಾಜಾ ತೋಡಾ ಖರಾಬ್ ಹೇ. ಇವತ್ತು ಗುಲ್ಜಾರ್ ದಾದೀಜಿಯವರ ರಥ ಸ್ವಲ್ಪ ಹಾಳಾಗಿದೆ. ಆದ್ರೂ ಕೂಡ ಬಾಬಾ ಮುರಳಿಯನ್ನ ನುಡಿಸ್ಲೇಬೇಕಾಗತ್ತೆ. ಅಂದಾಗ ಬಾಪ್ದಾದ ಮತ್ತು ಮಮ್ಮಾರವರು ಸೇರಿ ಇವತ್ತು ಎಲ್ಲರ ಉಳಿತಾಯದ ಖಾತೆಯನ್ನ ಗಮನಿಸಿದ್ರು.
ಉಳಿತಾಯ ಮಾಡಿ ಜಮಾ ಎಷ್ಟು ಮಾಡ್ಕೊಂಡಿದ್ದೀರಿ ಅದನ್ನ ಗಮನಿಸಲಾಯಿತು. ನಂಬರ್ ವಾರ್ ಅಂತೂ ಎಲ್ಲರೂ ಇದ್ದೇ ಇದ್ದೀರಾ, ಆದ್ರೆ ಎಷ್ಟು ಜಮಾದ ಖಾತೆ ಆಗ್ಬೇಕಾಗಿದೆ ಅಷ್ಟು ಖಾತೆಯಲ್ಲಿ ಜಮಾ ಕಡಿಮೆ ಇದೆ ಅಂದಾಗ ಜಗದಂಬೆಯವರು ಪ್ರಶ್ನೆಯನ್ನ ಕೇಳಿದ್ರು. ನೆನಪಿನ ಸಬ್ಜೆಕ್ಟ್ನಲ್ಲಿ ಕೆಲವು ಮಕ್ಕಳ ಲಕ್ಷ್ಯ ಗುರಿ ಬಹಳ ಚೆನ್ನಾಗಿದೆ, ಪುರುಷಾರ್ಥನೂ ಚೆನ್ನಾಗಿದೆ, ಆದರೆ ಜಮಾದ ಖಾತೆ ಎಷ್ಟು ಆಗ್ಬೇಕಾಗಿದೆಯೋ ಅಷ್ಟು ಕಡಿಮೆ ಇದೆ ಏಕೆ? ಈ ಒಂದು ಆತ್ಮಿಕ ವಾರ್ತಾಲಾಪ ನಡೀತಾ ಈ ಒಂದು ಫಲಿತಾಂಶ ಹೊರಬಂತು. ಯೋಗದ ಅಭ್ಯಾಸವನ್ನಂತೂ ಎಲ್ಲರೂ ಮಾಡ್ತಾ ಇದ್ದೀರಿ, ಆದ್ರೆ ಯೋಗದ ಸ್ಥಿತಿಯ ಪರ್ಸೆಂಟೇಜ್ ಸಾಧಾರಣ ಆಗಿರೋ ಕಾರಣ ಜಮಾದ ಖಾತೆಯೂ ಕೂಡ ಸಾಧಾರಣವಾಗಿದೆ. ಯೋಗದ ಲಕ್ಷ್ಯ ಬಹಳ ಚೆನ್ನಾಗಿ ಇದೆ, ಯೋಗ ಮಾಡ್ಬೇಕು ಅನ್ನುವಂಥ ಗುರಿ ಬಹಳ ಚೆನ್ನಾಗೇನೋ ಇದೆ, ಆದ್ರೆ ಯೋಗದ ಫಲಿತಾಂಶ ಯೋಗಯುಕ್ತ ಯುಕ್ತಿಯುಕ್ತವಾದಂತಹ ಮಾತು ಮತ್ತು ನಡತೆ ಇವುಗಳಲ್ಲಿ ಕೊರತೆ ಇರುವ ಕಾರಣ ಯೋಗ ಜೋಡಿಸುವಂತಹ ಸಮಯ ಯೋಗದಲ್ಲಿ ಚೆನ್ನಾಗ್ ಅನ್ಸತ್ತೆ, ಆದ್ರೆ ಯೋಗಿ ಅರ್ಥಾತ್ ಯೋಗಿ ಜೀವನದಲ್ಲಿ ಪ್ರಭಾವ, ಅದರಿಂದ ಜಮಾದ ಖಾತೆ ಕೆಲವು ಸಮಯ ಜಮಾ ಆಗತ್ತೆ, ಆದ್ರೆ ಇಡೀ ಸಮಯ ಜಮಾ ಆಗೋದಿಲ್ಲ. ನಡೆದಾಡ್ತಾ ನೆನಪಿನ ಪರ್ಸೆಂಟೇಜ್ ಸಾಧಾರಣವಾಗ್ಬಿಡುತ್ತದೆ, ಅದರಲ್ಲಿ ಬಹಳಷ್ಟು ಕಡಿಮೆ ಜಮಾ ಆಗ್ತಾ ಹೋಗತ್ತೆ. ಇನ್ನ ಎರಡನೇ ಮಾತು, ಸೇವೆಯ ಆತ್ಮಿಕ ವಾರ್ತಾಲಾಪ ನಡೀತು. ಸೇವೆಯಂತೂ ಬಹಳ ಮಾಡ್ತಾ ಇದ್ದೀರಾ, ಹಗಲು ರಾತ್ರಿ ಬ್ಯುಸಿನೂ ಇದ್ದೀರಿ, ಪ್ಲಾನ್ ಕೂಡ ಬಹಳ ಒಳ್ಳೊಳ್ಳೆದನ್ನ ಮಾಡ್ತಾ ಇದ್ದೀರಿ, ಸೇವೆಯಲ್ಲಿ ವೃದ್ಧಿನೂ ಕೂಡ ಬಹಳ ಚೆನ್ನಾಗ್ ಆಗ್ತಾ ಇದೆ. ಆದ್ರೂ ಕೂಡ ಮೆಜಾರಿಟಿ ಜಮಾದ ಖಾತೆ ಕಡಿಮೆ ಏಕೆ ಅಂದಾಗ ವಾರ್ತಾಲಾಪದಲ್ಲಿ ಇದು ಹೊರಬಂತು. ಸೇವೆಯಂತೂ ಎಲ್ಲರೂ ಮಾಡ್ತಾ ಇದ್ದೀರಾ, ತಮ್ಮನ್ನ ಬ್ಯುಸಿ ಇಟ್ಕೊಳ್ಳುವಂತ ಪುರುಷಾರ್ಥ ಚೆನ್ನಾಗಿದೆ, ಆದ್ರೂ ಕಾರಣ ಏನು ಅಂತಂದ್ರೆ ಇದೇ ಕಾರಣ ಹೊರಬಂತು. ಸೇವೆಯ ಬಲನೂ ಸಿಗ್ತಾ ಇದೆ, ಫಲವೂ ಸಿಗ್ತಾ ಇದೆ, ಬಲ ಇದೆ, ಸ್ವಯಂ ಮನಪೂರ್ವಕವಾಗಿ ಸಂತುಷ್ಟತೆ ಫಲ ಇದೆ, ಸರ್ವರ ಸಂತುಷ್ಟತೆ. ಒಂದ್ ವೇಳೆ ಸೇವೆಯ ಪರಿಶ್ರಮ ಮತ್ತು ಸಮಯ ತಗೊಳ್ತಾ ಇದೆ, ಮನಸ್ಸಿನ ಸಂತುಷ್ಟತೆ, ಸರ್ವರ ಸಂತುಷ್ಟತೆ, ಬಲೆ ಜೊತೆಗಾರರು ಇರ್ಬೋದು ಅಥವಾ ಯಾರೇ ಸೇವೆಯ ಹೃದಯದಲ್ಲಿ ಸಂತುಷ್ಟತೆ ಅನುಭವ ಮಾಡ್ತಿರ್ಬೋದು, ಬಹಳ ಒಳ್ಳೇದು ಬಹಳ ಒಳ್ಳೇದು ಅಂತ ಹೇಳಿ ಹೊರಟು ಹೋಗ್ಬೋದು. ಆದ್ರೆ ಅಲ್ಲ, ಮನಸ್ಸಿನಲ್ಲಿ ಸಂತುಷ್ಟತೆಯ ಅಲೆ ಅನುಭವ ಆಗ್ಬೇಕು. ನಮಗೇನೋ ಸ್ವಲ್ಪ ಸಿಕ್ತು, ಬಹಳ ಒಳ್ಳೇದನ್ನ ಕೇಳಿದ್ವಿ, ಅದು ಮಾತು ಬೇರೆ. ಸ್ವಲ್ಪ ಸಿಕ್ತು, ಸ್ವಲ್ಪ ಪಡ್ಕೊಂಡ್ವಿ, ಅದನ್ನ ಬಾಪ್ದಾದ ಮೊದಲೇ ತಿಳಿಸ್ಕೊಟ್ಟಿದ್ದಾರೆ. ಒಂದು ಬುದ್ಧಿಯವರೆಗೆ ಬಾಣ ನಾಟೋದು, ಇನ್ನೊಂದು ಮನಸ್ಸಿನವರೆಗೆ ಬಾಣ ನಾಟೋದು. ಒಂದ್ ವೇಳೆ ಸೇವೆ ಮತ್ತು ಸ್ವಯಂನ ಸಂತುಷ್ಟತೆ ತಮ್ಮನ್ನ ಖುಷಿ ಮಾಡ್ಕೊಳ್ಳೋದಿಕ್ಕೋಸ್ಕರ ಸಂತುಷ್ಟತೆ ಅಲ್ಲ, ಬಹಳ ಒಳ್ಳೆಯದು ಆಯ್ತು, ಬಹಳ ಒಳ್ಳೇದಾಯ್ತು ಅಷ್ಟೇ ಅಲ್ಲ.
ಮನಸ್ಸು ಒಪ್ಕೊಳ್ಬೇಕು ಸ್ವಯಂನದ್ದು ಮತ್ತು ಸರ್ವರದ್ದು. ಇನ್ನೊಂದು ಮಾತು, ಸೇವೆ ಮತ್ತು ಅದರ ಫಲಿತಾಂಶ ತಮ್ಮ ಪರಿಶ್ರಮ, ನಾನು ಮಾಡ್ದೆ ನಾನು ಮಾಡ್ದೆ, ಇದನ್ನ ಸ್ವೀಕಾರ ಮಾಡೋದು ಅಂದ್ರೆ ಸೇವೆಯ ಫಲವನ್ನ ತಿಂದ ಹಾಗಾಯಿತು, ಜಮಾ ಆಗೋದಿಲ್ಲ. ಬಾಪ್ ದಾದಾ ಮಾಡಿಸಿದ್ರು ಬಾಪ್ ದಾದವ್ರ ಕಡೆ ಅಟೆನ್ಷನ್ ಕೊಡೋದು, ತಮ್ಮ ಆತ್ಮದ ಕಡೆ ಕೊಟ್ಕೊಳ್ಳೋ ಹಾಗಿಲ್ಲ. ಈ ಸಹೋದರಿ ಅಕ್ಕ ಬಹಳ ಒಳ್ಳೆಯವರು, ಈ ಅಣ್ಣವರು ಬಹಳ ಒಳ್ಳೆಯವರು ಅಲ್ಲ, ಬಾಪ್ ದಾದಾ ಇವರದ್ದು ಬಹಳ ಒಳ್ಳೆಯದು ಅನ್ನುವಂಥ ಅನುಭವ ಮಾಡಿಸ್ಬೇಕು. ಇದಾಗಿದೆ ಜಮಾದ ಖಾತೆಯನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದಾಗಿದೆ. ಅದಕ್ಕಾಗಿ ನೋಡ್ಲಾಯ್ತು, ಟೋಟಲ್ ಫಲಿತಾಂಶದಲ್ಲಿ ಪರಿಶ್ರಮ ಹೆಚ್ಚಿದೆ, ಸಮಯ ಎನರ್ಜಿ ಹೆಚ್ಚಿದೆ, ಸ್ವಲ್ಪ ಸ್ವಲ್ಪ ಶೋ ಜಾಸ್ತಿ ಇದೆ, ಅದರಿಂದ ಜಮಾದ ಖಾತೆ ಕಡಿಮೆ ಆಗ್ತಾ ಇದೆ. ಜಮಾದ ಖಾತೆಯ ಬೀಗದ ಕೈ ಬಹಳ ಸಹಜ ಇದೆ, ಅದು ಡೈಮಂಡ್ ಬೀಗದ ಕೈಯಾಗಿದೆ. ಗೋಲ್ಡನ್ ಚಾಬಿಯನ್ನ ಹಾಕ್ತೀರಿ, ಆದ್ರೆ ಜಮಾದ ಡೈಮಂಡ್ ಚಾಬಿಯಾಗಿದೆ. ನಿಮಿತ್ತ ಭಾವ ಮತ್ತು ನಿರ್ಮಾಣ ಭಾವ. ಬಾಬಾ ತಿಳಿಸ್ತಾರೆ, ಒಂದ್ ವೇಳೆ ಪ್ರತಿಯೊಂದು ಆತ್ಮದ ಪ್ರತಿ ಬಲೆ ಜೊತೆಗಾರರಿರ್ಬೋದು, ಬಲೆ ಸೇವಾ ಯಾವುದೇ ಆತ್ಮದ್ದು ಮಾಡ್ತಾ ಇರಬಹುದು, ಎರಡರಲ್ಲಿಯೂ ಸೇವಾ ಸಮಯ ಹಿಂದೆ ಮುಂದೆ ಸೇವಾ ಅಲ್ಲ, ಮಾಡುವಂತ ಸಮಯ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಸ್ವಾರ್ಥವಾದ ಶುಭ ಭಾವನೆ, ಶುಭ ಸ್ನೇಹ ಇಮರ್ಜ್ ಆಗ್ತಾ ಇರಬೇಕು. ಆಗ ಜಮಾದ ಖಾತೆ ಹೆಚ್ಚಾಗ್ತಾ ಹೋಗತ್ತೆ. ಬಾಪ್ ದಾದಾರವರು ಜಗದಾಂಬೆ ತಾಯಿಯನ್ನ ನೋಡಿದ್ರು, ಈ ವಿಧಿಯಿಂದ ಸೇವೆ ಮಾಡುವಂತಹ ಜಮಾದ ಖಾತೆ ಹೇಗೆ ಹೆಚ್ಚಾಗ್ತಾ ಇದೆ. ಬಸ್ ಸೆಕೆಂಡಿನಲ್ಲಿ ಅನೇಕ ಗಂಟೆಗಳ ಜಮಾದ ಖಾತೆ ಜಮಾ ಆಗಿದೆ. ಹೇಗೆ ಟಿಕ್ ಟಿಕ್ ಅಂತ ಹೇಳಿ ನಿಧಾನವಾಗಿ ಜಲ್ದಿ ಜಲ್ದಿ ಮಾಡೋದು, ಇಂಥ ಮಿಷನ್ ನಡೀತಾ ಇದೆ ಅಂದಾಗ ಜಗದಾಂಬೆ ಬಹಳ ಖುಷಿ ಆಗ್ತಾ ಇದ್ದಾರೆ. ಜಮಾದ ಖಾತೆ ಜಮಾ ಮಾಡ್ಕೊಳ್ಳೋದಂತೂ ಬಹಳ ಸಹಜ ಅಂದಾಗ ಬಾಪ್ ದಾದಾ ಮತ್ತು ಜಗದಾಂಬೆ ಸಲಹೆಯನ್ನ ಕೊಡ್ತಾ ಇದ್ದಾರೆ. ಈಗ ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ, ಜಮಾದ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ. ಇಡೀ ದಿನದಲ್ಲಿ ತಪ್ಪಂತೂ ಯಾವುದು ಆಗ್ತಾ ಇಲ್ವಾ? ಆದ್ರೆ ಸಮಯ, ಸಂಕಲ್ಪ, ಸೇವಾ, ಸಂಬಂಧ, ಸಂಪರ್ಕದಲ್ಲಿ ಸ್ನೇಹ, ಸಂತುಷ್ಟತೆಯ ಮೂಲಕ ಜಮವನ್ನ ಎಷ್ಟು ಮಾಡ್ಕೊಳ್ತಾ ಇದ್ದೇವೆ? ಕೆಲವು ಮಕ್ಕಳು ಕೇವಲ ಇದನ್ನ ಚೆಕ್ ಮಾಡ್ಕೊಳ್ತಾರೆ, ಇವತ್ತು ನಾವೇನು ಕೆಟ್ಟದ್ದನ್ನ ಮಾಡಿಲ್ಲ, ಕೆಟ್ಟದ್ ಆಗಿಲ್ಲ, ಯಾರಿಗೂ ದುಃಖ ಕೊಟ್ಟಿಲ್ಲ ಅಂತ ಹೇಳಿ ನೋಡ್ಕೊಳ್ತಾರೆ. ಆದ್ರೆ ಈಗ ಇದನ್ನ ಚೆಕ್ ಮಾಡ್ಕೊಳ್ಬೇಕು, ಇಡೀ ದಿನದಲ್ಲಿ ಶ್ರೇಷ್ಠ ಸಂಕಲ್ಪಗಳ ಖಾತೆ ಎಷ್ಟನ್ನ ನಾನು ಜಮಾ ಮಾಡ್ಕೊಂಡಿದ್ದೇನೆ, ಶ್ರೇಷ್ಠ ಸಂಕಲ್ಪದ ಮೂಲಕ ಸೇವೆಯ ಖಾತೆ ಎಷ್ಟು ಜಮಾ ಆಗಿದೆ, ಎಷ್ಟು ಆತ್ಮಗಳಿಗೆ ಯಾವುದೇ ಕಾರ್ಯದಿಂದ ಸುಖ ಎಷ್ಟನ್ನ ಕೊಟ್ಟೆ, ಯೋಗ ಜೋಡಿಸದೆ ಆದ್ರೆ ಯೋಗದ ಪರ್ಸೆಂಟೇಜ್ ಯಾವ ಪ್ರಕಾರದಲ್ಲಿ ಇತ್ತು, ಇಂದಿನ ದಿನ ಆಶೀರ್ವಾದಗಳ ಖಾತೆನ ಎಷ್ಟು ಜಮಾ ಮಾಡಿಕೊಂಡೆ, ಇದೆಲ್ಲ ನೋಡ್ಕೊಳ್ಬೇಕಾಗ್ತದೆ. ಈ ಒಂದು ಹೊಸ ವರ್ಷದಲ್ಲಿ ಏನ್ ಮಾಡ್ಬೇಕಾಗಿದೆ? ಏನಾದ್ರೂ ಮಾಡಿ ಬಲೆ ಮನ್ಸ ವಾಚ ಕರ್ಮಣ, ಆದರೆ ಸಮಯಾನುಸಾರ ಮನಸ್ಸಿನಲ್ಲಿ ಇದೇ ಗುಂಗಿರ್ಬೇಕು, ನಾನು ಅಖಂಡ ಮಹಾದಾನಿ ಆಗಲೇಬೇಕಾಗಿದೆ.
ಅಖಂಡ ಮಹಾದಾನಿ, ಬರೀ ಮಹಾದಾನಿ ಅಲ್ಲ, ಅಖಂಡ. ಮನಸ್ಸಿನಿಂದ ಶಕ್ತಿಗಳ ದಾನ, ವಾಚಾದಿಂದ ಜ್ಞಾನದ ದಾನ ಮತ್ತು ತಮ್ಮ ಕರ್ಮಗಳಿಂದ ಗುಣಗಳ ದಾನ. ಇಂದಿನ ಕಾಲದ ಜಗತ್ತಿನಲ್ಲಿ ಬಲೆ ಬ್ರಾಹ್ಮಣ ಪರಿವಾರದ ಜಗತ್ತಿರ್ಬೋದು, ಬಲೆ ಅಜ್ಞಾನಿಗಳ ಜಗತ್ನಲ್ಲಿ ಕೇಳುವಂಥವರ ಬದಲಾಗಿ ನೋಡೋದನ್ನ ಇಷ್ಟಪಡ್ತಾರೆ, ನೋಡಿ ಮಾಡೋದನ್ನ ಇಷ್ಟಪಡ್ತಾರೆ. ತಾವೆಲ್ಲರೂ ಸಹಜ ಯಾಕೆ? ತಮಗೆ ಇದು ಸಹಜ ಯಾಕೆ? brahma ತಂದೆ ಕರ್ಮದಲ್ಲಿ ಗುಣಗಳ ದಾನ ಮೂರ್ತ್ ಅವನ್ನ ಆಗಿರೋದನ್ನ ನೋಡಿದ್ರಿ, ಜ್ಞಾನ ದಾನವಂತೂ ಮಾಡ್ತಾ ಇದ್ದೀರಿ. ಆದ್ರೆ ಈ ವರ್ಷ ವಿಶೇಷ ಗಮನವನ್ನ ಇಡಬೇಕು. ಪ್ರತಿಯೊಂದು ಆತ್ಮಗಳಿಗೆ ಗುಣದಾನ ಅರ್ಥ ತಮ್ಮ ಜೀವನದ ಗುಣದ ಮೂಲಕ ಸಹಯೋಗದವನ್ನ ಕೊಡಬೇಕಾಗಿದೆ. ಬ್ರಾಹ್ಮಣರು ದಾನವಂತೂ ಕೊಡೋದಿಲ್ಲ ಅಲ್ವೇ, ಸಹಯೋಗ ಕೊಡ್ತೀರಿ. ಏನೇ ಆದ್ರೂ ಎಷ್ಟೇ ಅವಗುಣಧಾರಿ ಇದ್ರೂ ಆದ್ರೆ ನಾನು ನನ್ನ ಜೀವನದ ಮೂಲಕ, ಕರ್ಮದ ಮೂಲಕ, ಸಂಪರ್ಕದ ಮೂಲಕ ಗುಣದಾನ ಅಂದ್ರೆ ಸಹಯೋಗಿಗಳು ಆಗಬೇಕು. ಇದ್ರಲ್ಲಿ ಇನ್ನೊಬ್ಬರನ್ನ ನೋಡಬಾರ್ದು. ಇವರು ಈ ರೀತಿ ಮಾಡ್ತಾರೆ, ಈ ರೀತಿ ಮಾಡ್ತಾ ಇದ್ರೆ ನಾನು ಹೇಗ್ ಮಾಡೋದು, ಇದು ಇವ್ರು ಹೀಗಿದ್ದಾರೆ ಅಂತ ಹೇಳಿ. brahma ತಂದೆ ಕೇವಲ ಶಿವಬಾಬೋರ್ನ ನೋಡಿದ್ರು. ತಾವು ಮಕ್ಕಳು ಕೂಡ ಒಂದ್ ವೇಳೆ ನೋಡ್ಬೇಕು ಅಂತ ಇದ್ರೆ brahma ಬಾಬೋರನ್ನೇ ನೋಡ್ರಿ. ಬಾಬಾ ಹೇಳ್ತಾರೆ ಇದ್ರಲ್ಲಿ ಬೇರೆಯವರನ್ನ ನೋಡಬಾರ್ದು, ಈ ಒಂದು ಲಕ್ಷ್ಯವನ್ನ ಇಟ್ಕೊಳ್ಬೇಕು. ಹೇಗೆ brahma ತಂದೆಯವರ ಸ್ಲೋಗನ್ ಇತ್ತಲ್ವಾ, ಯಾರು ಮಾಡುತ್ತಾರೆಯೋ ಅವರೇ ಅರ್ಜುನರು. ಅಂದ್ರೆ ಸ್ವಯಂ ನಿಮಿತ್ತ ಯಾರು ಮಾಡ್ಕೊಳ್ತಾರೆ ಅವರೇ ನಂಬರ್ 1 ಅರ್ಜುನರಾಗ್ತಾರೆ. brahma ತಂದೆ ಅರ್ಜುನ್ ನಂಬರ್ 1 ಆದ್ರಲ್ವಾ. ಒಂದ್ ವೇಳೆ ಬೇರೆಯವರನ್ನ ನೋಡಿ ಮಾಡ್ತಾ ಇದ್ರೆ ನಂಬರ್ 1 ಅಂತ ಆಗೋದಿಕ್ಕೆ ಆಗೋದಿಲ್ಲ. ನಂಬರ್ ವಾರ್ನಲ್ಲಿ ಬರ್ಬೇಕಾಗತ್ತೆ, ನಂಬರ್ 1 ಆಗೋದಿಲ್ಲ. ನಂತರ ಯಾವಾಗ ನೀವು ಕೈ ಎತ್ತುತ್ತೀರಿ ಅಂದಾಗ ಎಲ್ಲರೂ ನಂಬರ್ ವಾರ್ನಲ್ಲಿ ಕೈ ಎತ್ತುತ್ತೀರಿ, ನಂಬರ್ 1 ನಲ್ಲಿ ಕೈ ಎತ್ತುತ್ತೀರೋ? ಏನ್ ಗುರಿಯನ್ನ ಇಟ್ಕೊಳ್ತೀರಿ? ಅಖಂಡ ಗುಣಧಾನಿ ಅಟಲ, ಯಾವುದೇ ಯಾರೇ ಎಷ್ಟೇ ಅಲಗಾಡ್ಸಿದ್ರೂ ಅಲಗಾಡೋದಿಲ್ಲ ಅಲ್ವೇ? ಪ್ರತಿಯೊಬ್ಬರೂ ಕೂಡ ಒಬ್ಬರಿಗೊಬ್ಬರು ಹೇಳ್ತೀರಿ, ಎಲ್ಲರೂ ಇದೇ ರೀತಿ ನೀವು ಈ ರೀತಿಯಾಗಿ ನಿಮ್ಮ ಒಂದು ಮರಾತ್ ಹೈ ತುಂಬಿ ಮಿಲ್ ಜಾವು, ದುರ್ಬಲ ಆಗುವಂಥ ಜೊತೆ ನೀವು ಸೇರ್ಬೇಕಾಗತ್ತೆ. ಆದ್ರೆ ಬಾಪ್ ದಾದಾರ್ಗೆ ಬೇಕಾಗಿರೋದು ಸಾಹಸ, ಉತ್ಸಾಹವನ್ನ ಹೆಚ್ಚಿಸುವಂತ ಜೊತೆಗಾರರು. ಗೊತ್ತಾಯ್ತಾ ಮಕ್ಳೇ ಈಗ ಏನ್ ಮಾಡ್ಬೇಕಾಗಿದೆ ಅಂತ ಹೇಳಿ? ಸೇವೆ ಮಾಡಿ, ಆದ್ರೆ ಜಮಾದ ಖಾತೆನ ಹೆಚ್ಚಿಗೆ ಮಾಡ್ಕೊಳ್ತಾ ಮಾಡ್ರಿ, ಚೆನ್ನಾಗಿ ಸೇವೆ ಮಾಡ್ರಿ. ಮೊದಲು ಸ್ವಯಂನ ಸೇವೆ, ನಂತರ ಸರ್ವರ ಸೇವೆಯನ್ನ ಮಾಡಿ. ಮತ್ತೊಂದು ಮಾತನ್ನ ಬಾಪ್ದಾದ ನೋಟ್ ಮಾಡಿದ್ರು ತಿಳಿಸ್ಲಾ? ಇಂದು ಚಂದ್ರಮ ಮತ್ತು ಸೂರ್ಯನ ಮಿಲನ ನಡೀತಾ ಇತ್ತು. ಜಗದಂಬೆ ತಾಯಿ ಹೇಳಿದ್ರು, ಅಡ್ವಾನ್ಸ್ ಪಾರ್ಟಿ ಎಲ್ಲಿಯವರೆಗೆ ನಿರೀಕ್ಷೆ ಮಾಡೋದು? ಏಕೆಂದ್ರೆ ಯಾವಾಗ ತಾವು ಅಡ್ವಾನ್ಸ್ ಸ್ಟೇಜ್ ನಲ್ಲಿ ತಲುಪ್ತೀರಿ ಆಗ ಅಡ್ವಾನ್ಸ್ ಪಾರ್ಟಿಯ ಕಾರ್ಯ ಪೂರ್ಣ ಆಗತ್ತೆ. ಅಂದಾಗ ಜಗದಾಂಬೆ ತಾಯಿಯವರು ಇಂದು ಬಾಪ್ದಾದ ಬಹಳ ನಿಧಾನವಾಗಿ ಬಹಳ ವಿಧಿಯಿಂದ ಒಂದು ಮಾತನ್ನ ತಿಳಿಸಿದ್ರು. ಅದು ಯಾವ ಮಾತು ಅಂತ ಹೇಳ ಬಾಪ್ ದಾದಾರ್ಗಂತೂ ಗೊತ್ತಿದೆ, ಆದ್ರೂ ಕೂಡ ಇಂದು ವಾರ್ತಾಲಾಪ ನಡೀತು. ಅಂದಾಗ ಏನ್ ಹೇಳಲಾಯ್ತು? ನಾನಂತೂ ಚಕ್ಕರ್ ಹಾಕ್ತಾ ಇದ್ದೆ, ಮಧುಬಂದಲ್ಲೂ ಹಾಕ್ತೀನಿ, ಸೇವಾ ಕೇಂದ್ರದಲ್ಲೂ ಹಾಕ್ತೀನಿ. ಆವಾಗ ನಗ್ತಾ ನಗ್ತಾ ಯಾರು ಜಗದಂಬೆಯನ್ನ ನೋಡ್ಲಾಯ್ತು, ಅವರಿಗೆ ಗೊತ್ತಾಯ್ತು. ಹಸ್ತೆ ಹಸ್ತೆ ನಿಧಾನವಾಗಿ ಹೇಳಲಾಯ್ತು, ಸೀದಾ ಹೇಳಲಿಲ್ಲ. ಇಂದಿನ ಕಾಲದಲ್ಲಿ ಒಂದು ವಿಶೇಷತೆಯ ಒಂದು ಕಂಡು ಬಂತು. ಯಾವ ವಿಶೇಷತೆ? ಆಗ ಹೇಳಲಾಯ್ತು, ಇಂದಿನ ಕಾಲದಲ್ಲಿ ಆಲಸ್ಯ ಅನೇಕ ಪ್ರಕಾರದಲ್ಲಿ ಬಂದ್ಬಿಡತ್ತೆ. ಕೆಲವರು ಒಳಗಡೆ ಕೆಲವು ಪ್ರಕಾರದ ಆಲಸ್ಯ, ಹುಡುಗಾಟಿಕೆ. ಯಾವ ಪ್ರಕಾರದ ಹುಡುಗಾಟಿಕೆ ಆಗತ್ತೆ? ಮಾಡ್ಬಿಡ್ತೀವಿ, ಇನ್ನೂ ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ, ಇದಾಗ್ತಾ ಇದೆ, ನಡೀತಾ ಇದೆ. ಈ ಎಲ್ಲ ಭಾಷೆಗಳು ಹುಡುಗಾಟಿಕೆತನದ ಸಂಕಲ್ಪದಲ್ಲಿ ಅಂತೂ ಬರ್ತದೆ, ಆದ್ರೆ ಮಾತಿನಲ್ಲಿಯೂ ಇದೆ. ಅಂದಾಗ ಬಾಪ್ ದಾದಾ ಹೇಳ್ತಾ ಇದ್ದಾರೆ, ಇದಕ್ಕಾಗಿ ಹೊಸ ವರ್ಷದಲ್ಲಿ ತಾವು ಯಾವುದೇ ಒಂದು ಯುಕ್ತಿಯನ್ನ ಮಕ್ಕಳಿಗೆ ಈಗ ತಿಳಿಸಬೇಕಾಗಿದೆ. ಅಂದಾಗ ತಾವೆಲ್ಲರಿಗೂ ಗೊತ್ತಿದೆ, ಜಗದಂಬ ಮಾ ಒಂದು ಸದಾ ಧಾರಣೆಯ ಸ್ಲೋಗನ್ ಇತ್ತು ಅವ್ರದ್ದು, ಮಮ್ಮಾರವ್ರದ್ದು ನೆನಪಿದೆಯಾ? ಯಾವುದು ಯಾರಿಗೆ ನೆನಪಿದೆ? ಹುಕುಮಿ ಹುಕುಂ ಮಾಡಿಸುವಾತ ತಂದೆ ಮಾಡಿಸ್ತಾ ಇದ್ದಾರೆ. ಜಗದಂಬಾರವರ ಈ ಒಂದು ಮಾತು ಒಂದ್ ವೇಳೆ ಇದನ್ನ ಧಾರಣೆ ಮಾಡ್ಕೊಂಡ್ರೆ, ಎಲ್ಲರೂ ಮಾಡ್ಕೊಂಡ್ರೆ, ನಾವು ಬಾಪ್ದಾದ, ನಮಗೆ ಬಾಪ್ದಾದ ನಡೆಸ್ತಾ ಇದ್ದಾರೆ, ಅವರ ಆಜ್ಞಾನುಸಾರವಾಗಿ ನಾವು ಹೆಜ್ಜೆಯನ್ನ ಇಡ್ತಾ ನಡೀತಾ ಇದ್ದೇವೆ. ಒಂದ್ ವೇಳೆ ಈ ಸ್ಮೃತಿ ಇತ್ತು ಅಂದಾಗ ನಮ್ಮನ್ನ ನಡೆಸುವಂತಹ ಡೈರೆಕ್ಟ್ ತಂದೆ ಆಗಿದ್ದಾರೆ. ಆಗ ಎಲ್ಲಿ ನಮ್ಮ ದೃಷ್ಟಿ ಹೋಗತ್ತೆ? ನಡೆಸುವಂಥವರ ಕಡೆ ನಮ್ಮ ಗಮನ ಹೋಗತ್ತೆ, ಬೇರೆ ಕಡೆ ಹೋಗೋದಿಲ್ಲ. ಈ ಕರನ್ ಕರಾವನ್ ಹಾರ್ ನಿಮಿತ್ತ ಮಾಡಿ ಮಾಡ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ. ಜವಾಬ್ದಾರಿ ಕರಾವನ್ ಹಾರ್ ಆಗಿದ್ದಾರೆ. ನಂತರ ಸೇವೆಯಲ್ಲಿ ಯಾರು ತಲೆಬಿಸಿ ಆಗ್ತದೆ ಅಲ್ಲವೇ, ಅದು ಕೂಡ ಸದಾ ಹಗುರವಾಗಿರ್ತದೆ, ಹೇಗೆ ಗುಲಾಬಿ ಹೂವಿನ ಸಮಾನ. ಗೊತ್ತಾಯ್ತಾ ಮಕ್ಕಳೇ ಏನ್ ಮಾಡ್ಬೇಕು ಅಂತ ಹೇಳಿ? ಅಖಂಡ ಮಹಾದಾನಿಗಳು ಆಗ್ಬೇಕಿದೆ. ಒಳ್ಳೆಯದು. ಹೊಸ ವರ್ಷ ಆಚರಣೆ ಮಾಡೋದಕ್ಕೋಸ್ಕರ ಎಲ್ಲಾ ಕಡೆಗಳಿಂದ ಬಂದು ತಲುಪಿದ್ದೀರಿ. ಒಳ್ಳೆಯದು. ಹೌಸ್ ಫುಲ್ ಆಗಿದೆ. ಒಳ್ಳೆಯ ನೀರಂತೂ ಸಿಗ್ತಾ ಇದೆ ಅಲ್ವಾ? ಸಿಕ್ತಲ್ವಾ ನೀರು? ನಂತರ ನೀರಿನ ಪರಿಶ್ರಮ ಪಡುವಂಥವ್ರಿಗೂ ಕೂಡ ಬಹಳ ಶುಭಾಶಯಗಳು. ಇಷ್ಟು ಸಾವಿರಾರು ನೀರನ್ನ ಲೀಟರ್ ತಲುಪಿಸ್ತಾ ಇದ್ದೀರಿ. ಕೆಲವರು 2-4 ಬಕೆಟ್ಗಳಂತೂ ಅಲ್ಲ ಅಲ್ವಾ? ನಡೀರಿ, ನಾಳೆಯಿಂದ ಮೇಳ ನಡೆಯತ್ತೆ, ಎಲ್ಲರೂ ಆರಾಮಲ್ಲಿ ಇದ್ದೀರಿ.
ಸ್ವಲ್ಪ ಬಿರುಗಾಳಿಯ ಪೇಪರ್ ಬರ್ಲಿಯಾ? ಸ್ವಲ್ಪ ಗಾಳಿ ತೊಂದರೆ ಕೊಡ್ಲಿಯಾ? ಎಲ್ಲವೂ ಸರಿಯಾಗಿದೆಯಾ? ಪಾಂಡವರು ಸರಿ ಇದ್ದೀರಾ? ಚೆನ್ನಾಗಿದ್ದೀರಾ? ಒಳ್ಳೆಯದು. ಕುಂಭದ ಮೇಳದಲ್ಲಂತೂ ಒಳ್ಳೆಯದಿದೆ, ಒಳ್ಳೆಯದು. 3 ಹೆಜ್ಜೆ ಭೂಮಿಯಂತೂ ಸಿಕ್ಕಿದೆ ಅಲ್ವಾ? ಮಂಚಗಳಂತೂ ಸಿಕ್ಕಿಲ್ವಾ? ಆದ್ರೆ 3 ಹೆಜ್ಜೆ ಭೂಮಿಯಂತೂ ಸಿಕ್ಕಿದೆ ಅಲ್ವೇ? ಬಾಬಾ ತಿಳಿಸ್ತಾರೆ, ಹೊಸ ವರ್ಷದಲ್ಲಿ 4 ಕಡೆಯ ಮಕ್ಕಳು ವಿದೇಶದಲ್ಲಿ, ದೇಶದಲ್ಲಿ ಹೊಸ ವರ್ಷದ ಸೆರೆಮನಿ ಬುದ್ಧಿಯ ಮೂಲಕ ನೋಡ್ತಾ ಇದ್ದೀರಿ, ಕಿವಿಗಳ ಮೂಲಕ ಕೇಳಿಸ್ಕೊಳ್ತಾ ಇದ್ದೀರಿ, ಮಧುಬಂದಲ್ಲಿಯೂ ನೋಡ್ತಾ ಇದ್ದೀರಿ. ಮಧುಬಂದವರು ಕೂಡ ಯಜ್ಞ ರಕ್ಷಕರಾಗಿ ಸೇವೆಯ ಪಾರ್ಟ್ ಅನ್ನ ಮಾಡ್ತಾ ಇದ್ದೀರಿ. ಬಹಳ ಒಳ್ಳೆಯದು. ಬಾಪ್ದಾದ ವಿದೇಶ ಅಥವಾ ದೇಶದವರ ಜೊತೆಯಲ್ಲಿ ಮಧುಬನ ವಾಸಿಗಳಿಗೂ ಕೂಡ ಯಾರೆಲ್ಲ ಸೇವೆಗೆ ನಿಮಿತ್ತರಾಗಿದ್ದೀರಿ ಅವರೆಲ್ಲರಿಗೂ ಶುಭಾಶಯವನ್ನ ಕೊಡ್ಲಾಗ್ತಾ ಇದೆ. ಒಳ್ಳೆಯದು. ಬಾಕಿ ಕಾರ್ಡ್ಗಳು ಬಹಳಷ್ಟು ಬಂದಿದ್ದಾವೆ, ತಾವೆಲ್ಲರೂ ನೋಡ್ತಾ ಇದ್ದೀರಿ, ಬಹಳಷ್ಟು ಕಾರ್ಡ್ಗಳು ಬಂದಿದ್ದಾವೆ. ಕಾರ್ಡ್ಗಳಂತೂ ಕೆಲವರು ಬಹಳ ಈ ಕಾರ್ಡ್ ಅನ್ನುವಂಥದ್ದು ಇದೇನು ಮಹಾ ದೊಡ್ಡ ಮಾತಲ್ಲ, ಆದ್ರೆ ಇದರಲ್ಲಿ ಮುಚ್ಚಿರುವಂತಹ ದಿಲ್ಲಿನ ಸ್ನೇಹ ಇದೆ ಅಂದಾಗ ಬಾಪ್ದಾದ ಕಾರ್ಡಿನ ಶೋಭೆಯನ್ನ ಇಲ್ಲಿ ತೋರ್ಸೋದಲ್ಲ, ಆದ್ರೆ ಎಷ್ಟು ಬೆಲೆಯಿಂದ ಮನಸ್ಪೂರ್ವಕವಾಗಿ ಸ್ನೇಹವನ್ನ ತುಂಬಿಸಿದೀರಿ ಅಂದಾಗ ಎಲ್ಲರೂ ತಮ್ಮ ತಮ್ಮ ಹೃದಯದ ಸ್ನೇಹವನ್ನ ಕಳಿಸ್ಕೊಟ್ಟಿದ್ದೀರಿ ಅಂದಾಗ ಇಂಥ ಸ್ನೇಹಿ ಆತ್ಮಗಳಿಗೆ ವಿಶೇಷವಾಗಿ ಒಬ್ಬರೊಬ್ಬರಿಗೂ ನಾನು ಹೆಸರನ್ನ ಹೇಳ್ತಾ ಹೋಗೋದಿಲ್ಲ, ಆದ್ರೆ ಬಾಪ್ದಾದ ಕಾರ್ಡಿಗೆ ಬದಲಾಗಿ ಇಂತಹ ಮಕ್ಕಳಿಗೆ ಸ್ನೇಹ ತುಂಬಿರುವಂತಹ ಗೌರವವನ್ನ ಕೊಡ್ತಾ ಇದ್ದೇನೆ. ನೆನಪು ಪತ್ರ, ಟೆಲಿಫೋನ್, ಕಂಪ್ಯೂಟರ್, ಇಮೇಲ್ ಯಾವುದೆಲ್ಲ ಸಾಧನಗಳಿದೆ ಆ ಎಲ್ಲ ಸಾಧನಗಳಿಗಿಂತ ಮೊದಲೇ ಸಂಕಲ್ಪದ ಮೂಲಕವೇ ಬಾಪ್ದಾದವರ ಬಳಿ ಬಂದು ತಲುಪಿದೆ. ನಂತರ ತಮ್ಮ ಕಂಪ್ಯೂಟರ್ ಇಮೇಲ್ನಲ್ಲಿ ಬರ್ತದೆ. ಮಕ್ಕಳ ಸ್ನೇಹ ಬಾಪ್ದಾದವರ ಬಳಿ ಪ್ರತಿ ಸಮಯ ತಲುಪ್ತಾನೇ ಇರತ್ತೆ. ಆದ್ರೆ ಇಂದು ವಿಶೇಷ ಹೊಸ ವರ್ಷ, ಕೆಲವರು ಪ್ಲಾನ್ಗಳನ್ನು ಬರ್ದಿದ್ದೀರಿ, ಪ್ರತಿಜ್ಞೆಗಳನ್ನ ಮಾಡಿದ್ದೀರಿ, ಕಳೆದು ಹೋದದಕ್ಕೆ ಕಳೆದು ಫುಲ್ ಸ್ಟಾಪ್ ಹಾಕಿ ಮುಂದುವರಿಯುವಂತ ಸಾಹಸವನ್ನು ಇಟ್ಕೊಂಡಿರೋ ಪತ್ರಗಳನ್ನ ಬರ್ದಿದ್ದೀರಿ. ಎಲ್ಲರಿಗೂ ಕೂಡ ಬಾಪ್ದಾದ ಹೇಳ್ತಾ ಇದ್ದಾರೆ, ಬಹಳ ಶುಭಾಶಯಗಳು ಮಕ್ಕಳೇ, ಶಭಾಸ್. ತಾವೆಲ್ಲರೂ ಖುಷಿ ಆಗ್ತಾ ಇದ್ದೀರಾ ಅಂದಾಗ ಅವಳು ಕೂಡ ಖುಷಿ ಆಗ್ತಾ ಇದೆ. ಈಗ ಬಾಪ್ದಾದ ಇದೇ ಮನಸ್ಸಿನ ಆಶೆ ಆಗಿದೆ, ದಾತಾನ ಮಕ್ಕಳು ಪ್ರತಿಯೊಬ್ಬರೂ ದಾತ ಆಗಿಬಿಡಿ, ಏನನ್ನೂ ಬೇಡಬಾರದು, ಇದು ಮಿಲನ ಮಾಡಬೇಕಾಗಿದೆ, ಇದು ಆಗಬೇಕಾಗಿದೆ, ಇದು ಮಾಡಬೇಕಾಗಿದೆ, ದಾತ ಆಗಿ ಪರಸ್ಪರ ಹಾಗೆ ಮೇ ಸದಾ ಮುಂದುವರಿಯುವುದ್ರೊಳಗೆ ವಿಶಾಲ ಹೃದಯದವರಾಗಿ. ಬಾಪ್ ದಾದಾ ಅವರಿಗೆ ಛೋಟಾ ಕಹತೆ ಹೇ ಹಮ್ಕೋ ಬಡೋಂ ಕಾ ಪ್ಯಾರ್ ಚಾಹಿಯೆ. ಚಿಕ್ಕವರು ಬಾಬನಿಗೆ ಹೇಳ್ತಾರೆ ನಮಗೆ ದೊಡ್ಡವರ ಪ್ರೀತಿ ಬೇಕು ಅಂತ ಹೇಳಿ. ತಂದೆ ಚಿಕ್ಕವರಿಗೆ ಹೇಳ್ತಾರೆ ದೊಡ್ಡವರ ಪ್ರತಿಯಾಗಿ ಗೌರವವನ್ನ ಇಡಬೇಕು, ಆಗ ಪ್ರೀತಿ ಸಿಗತ್ತೆ. ಗೌರವ ಕೊಡುವುದೇ ಗೌರವ ಪಡ್ಕೊಳ್ಳೋದಾಗಿದೆ. ಗೌರವ ಈ ರೀತಿಯಾಗಿ ಸುಮ್ಮನೆ ಸಿಗೋದಿಲ್ಲ, ಕೊಟ್ಟಾಗಲೇ ಸಿಗತ್ತೆ. ಯಾವಾಗ ತಮ್ಮ ಜಡಚಿತ್ರಗಳನ್ನೇ ಮೂಲಕ ಕೊಡ್ತಾ ಇದ್ದೀರಿ, ದೇವತೆಗಳ ಅರ್ಥವೇ ಆಗಿದೆ ಕೊಡುವಂಥವರು, ದೇವಿಯ ಅರ್ಥನೇ ಆಗಿದೆ ಕೊಡುವಂಥವರು. ಅಂದಾಗ ತಾವು ಚೈತನ್ಯ ದೇವಿ ದೇವತೆಗಳು ದಾತ ಆಗಿ ಕೊಡಿ. ಒಂದ್ ವೇಳೆ ಎಲ್ಲರೂ ಕೊಡುವಂಥ ದಾತ ಆಗಿಬಿಟ್ಟಾಗ ತೆಗೆದುಕೊಳ್ಳುವಂಥವ್ರು ಸಮಾಪ್ತಿಯಾಗ್ಬಿಡ್ತಾರೆ. ನಂತರ ನಾಲ್ಕೂ ಕಡೆ ಸಂತುಷ್ಟತೆ, ಆತ್ಮೀಯ ಗುಲಾಬಿಯ ಸುಗಂಧ ಹರಡ್ತಾ ಹೋಗತ್ತೆ. ಕೇಳಿದ್ರ ಮಕ್ಕಳೇ? ಅಂದಾಗ ಹೊಸ ವರ್ಷದಲ್ಲಿ ಹಳೆಯ ಭಾಷೆಯನ್ನ ಮಾತನಾಡುವುದು, ಹಳೆಯ ಭಾಷೆ ಕೆಲವರು ಮಾತಾಡ್ತಾರೆ, ಅದು ಒಳ್ಳೇದಲ್ಲ. ಹಳೆಯ ಮಾತು, ಹಳೆಯ ನಡತೆ, ಹಳೆದ ಯಾವ್ದು ಅಭ್ಯಾಸಗಳಿದೆಯೋ ಅದರಿಂದ ಯಾರೆಲ್ಲ ಬಂಧಿತರಾಗಿದ್ದೀರೋ ಅದೆಲ್ಲ ಬಿಡಬೇಕಾಗಿದೆ. ಪ್ರತಿಯೊಂದು ಮಾತಿನಲ್ಲಿ ತಮ್ಮನ್ನ ಕೇಳ್ಕೊಳ್ಬೇಕು, ಹೊಸತನ ಇದೆಯೇ, ಏನು ಹೊಸದ್ ಮಾಡಬೇಕು? ಕೇವಲ 21ನೇ ಶತಮಾನದ್ದು ಆಚರಣೆ ಮಾಡೋದಲ್ಲ, 21 ಜನ್ಮಗಳ ಆಸ್ತಿ ಸಂಪೂರ್ಣ 21 ಪೀಳಿಗೆಗಾಗಿ ಪಡ್ಕೊಳ್ಬೇಕಾಗಿದೆ. ಒಳ್ಳೆಯದು. ನಾಲ್ಕೂ ಕಡೆಯ ನವಯುಗ ಅಧಿಕಾರಿ ಶ್ರೇಷ್ಠ ಆತ್ಮಗಳಿಗೆ, ಸರ್ವ ಮಕ್ಕಳಿಗೆ, ಸದಾ ಪ್ರತಿ ಹೆಜ್ಜೆಯಲ್ಲಿ ಪದುಮದಷ್ಟು ಜಮಾ ಮಾಡಿಕೊಳ್ಳುವಂತಹ ಆತ್ಮಗಳಿಗೆ, ಸದಾ ತಮ್ಮನ್ನ brahma ತಂದೆ ಸಮಾನ ಸರ್ವರ ಮುಂದೆ ಸ್ಯಾಂಪಲ್ ಆಗಿ ಸಿಂಪಲ್ ಆಗುವಂತಹ ಆತ್ಮಗಳಿಗೆ, ಸದಾ ತಮ್ಮ ಜೀವನದಲ್ಲಿ ಗುಣವನ್ನ ಪ್ರತ್ಯಕ್ಷ ಮಾಡಿಕೊಂಡು ಬೇರೆಯವರಿಗೂ ಗುಣವಾನರನ್ನಾಗಿ ಮಾಡುವಂತಹ ಸದಾ ಅಖಂಡ ಮಹಾದಾನಿ ಮಹಾ ಸಹಯೋಗಿ ಆತ್ಮಗಳಿಗೆ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಈ ಸಮಯ ಹಳೆಯ ಮತ್ತು ಹೊಸ ವರ್ಷದ ಸಂಗಮದ ಸಮಯ ಆಗಿದೆ. ಸಂಗಮ ಸಮಯ ಅಂದ್ರೇನೆ ಹಳೇದು ಸಮಾಪ್ತಿ ಆಯಿತು, ಹೊಸದು ಆರಂಭ ಆಯಿತು. ಹೇಗೆ ಬೇಹದ್ದಿನ ಸಂಗಮ ಯುಗದಲ್ಲಿ ತಾವೆಲ್ಲ ಬ್ರಾಹ್ಮಣಾತ್ಮಗಳು ವಿಶ್ವ ಪರಿವರ್ತನೆ ಮಾಡೋದಕ್ಕೆ ನಿಮಿತ್ತರಾಗಿದ್ದೀರಿ, ಅದೇ ರೀತಿ ಇಂದಿನ ಈ ಹಳೆಯ ಮತ್ತು ಹೊಸ ವರ್ಷದ ಸಂಗಮದಲ್ಲಿ ಸ್ವಪರಿವರ್ತನೆಯ ಸಂಕಲ್ಪ ದೃಢ ಮಾಡಿದ್ದೀರಿ ಮತ್ತು ಮಾಡಲೇಬೇಕಾಗಿದೆ. ಯಾರೆಲ್ಲ ಹೇಳಲಾಯಿತು ಪ್ರತಿ ಸೆಕೆಂಡ್ ಅಟಲ ಅಖಂಡ ಮಹಾದಾನಿಗಳಾಗಬೇಕು, ದಾತಾನ ಮಕ್ಕಳು ಮಾಸ್ಟರ್ ದಾತ ಆಗಬೇಕು. ಹಳೆಯ ವರ್ಷವನ್ನ ವಿದಾಯಿಯ ಜೊತೆಗೆ ಹಳೆಯ ಜಗತ್ತಿಗೆ ಎಳತಾ ಪುರಾಣೆ ಹಳೆಯ ಸಂಸ್ಕಾರಗಳಿಗೆ ಬೀಳ್ಕೊಡುಗೆ ಕೊಟ್ಟು ಹೊಸ ಶ್ರೇಷ್ಠ ಸಂಸ್ಕಾರಗಳನ್ನ ಆಹ್ವಾನ ಮಾಡಿಕೊಳ್ಬೇಕಾಗಿದೆ. ಎಲ್ಲರಿಗೂ ಕೂಡ ಅರಬ್ ಕರಬ್ ಭಾರಿ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ವರದಾನ: ಪ್ರಾಪ್ತಿ ಸ್ವರೂಪರಾಗಿ ಯಾಕೆ ಏನು ಅನ್ನುವ ಪ್ರಶ್ನೆಗಳಿಂದ ದೂರ ಇರುವಂತಹ ಸದಾ ಪ್ರಸನ್ನ ಚಿತ್ತ ಆಗಿರಿ. ಯಾರು ಪ್ರಾಪ್ತಿ ಸ್ವರೂಪ ಸಂಪನ್ನ ಆತ್ಮಗಳಿರ್ತಾರೆ ಅವರು ಎಂದೂ ಕೂಡ ಯಾವುದೇ ಮಾತಿನಲ್ಲಿ ಪ್ರಶ್ನೆ ಮಾಡೋದಿಲ್ಲ. ಅವರ ಚೆಹರೆ ಮತ್ತು ಚಲನೆಯಲ್ಲಿ ಪ್ರಸನ್ನತೆಯ ವ್ಯಕ್ತಿತ್ವ ಕಂಡು ಬರ್ತದೆ. ಇದಕ್ಕೆನೆ ಸಂತುಷ್ಟತೆ ಅಂತ ಹೇಳಲಾಗತ್ತೆ. ಪ್ರಸನ್ನತೆ ಒಂದ್ ವೇಳೆ ಕಡಿಮೆ ಇತ್ತು ಅಂದಾಗ ಅದಕ್ಕೆ ಕಾರಣ ಪ್ರಾಪ್ತಿ ಕಡಿಮೆ, ಮತ್ತು ಪ್ರಾಪ್ತಿ ಕಡಿಮೆ ಇರುವ ಕಾರಣ ಯಾವುದೋ ಒಂದಲ್ಲ ಒಂದು ಇಚ್ಛೆ, ಬಹಳ ಸೂಕ್ಷ್ಮ ಇಚ್ಛೆ ಅಪ್ರಾಪ್ತಿಯ ಕಡೆ ಎಳಿತಾ ಇರತ್ತೆ. ಆದ್ರಿಂದ ಅಲ್ಪಕಾಲದ ಇಚ್ಛೆಗಳನ್ನ ಬಿಟ್ಟು ಪ್ರಾಪ್ತಿ ಸ್ವರೂಪರಾದಾಗ ಸದಾ ಪ್ರಸನ್ನ ಚಿತ್ತರು ಆಗಿರುವಿರಿ. ಸ್ಲೋಗನ್: ಪರಮಾತ್ಮ ಪ್ರೀತಿಯಲ್ಲಿ ಲವಲೀನರಾದಾಗ ಮಾಯೆಯ ಆಕರ್ಷಣೆ ಸಮಾಪ್ತಿಯಾಗಿ ಬಿಡುತ್ತದೆ. ಅಚ್ಚಾ, ಒಳ್ಳೆಯದು. Thank you Baba. Om Shanti.